ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ಅವರು ಅಲ್ಲಾ ಬಕಾಶ್ ಅಂತ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆಯಲ್ಲಿ ಜಿಲ್ಲಾ ಸಮಿತಿ ಜಿಲ್ಲಾ ಪದಾಧಿಕಾರಿಯಾಗಿ ಈಗಾಗಲೇ ಸುಮಾರು ವರ್ಷಗಳಿಂದ ನಮ್ಮ ಸಕ್ರಿಯ ಕಾರ್ಯಕರ್ತನಾಗಿ, ಪ್ರಾಮಾಣಿಕ ಕಾರ್ಯಕರ್ತನಾಗಿ ಈಗಾಗಲೇ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆಯನ್ನು ಆತನ ಇರತಕ್ಕಂಥ ಭಾಗದಲ್ಲಿ ಮೇಲೆತ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಈಗ ಆತ ಮಾಡಿರೋದ್ರಿಂದ ನಾವು ಆತನಿಗೆ ಪೂರಕವಾಗಿ ಲೋಕ್ ಜನಶಕ್ತಿ ಪಾರ್ಟಿಲಿ ಯಾವತ್ತೂ ಕೂಡ ಆ ಬಿಡೋ ಮಾತೇ ಇಲ್ಲ. ಎಂಥ ಸಂದರ್ಭದಲ್ಲಾದರೂ ಕೂಡ ದಲಿತ ಸೇನೆ ಮತ್ತು ಲೋಕ್ ಜನಶಕ್ತಿ ಪಾರ್ಟಿ ಆತನ ಬೆನ್ನಿಂದ ಇರ್ತದೆ. ಈ ಭಾಗದಲ್ಲಿ ಒಳ್ಳೆ ಎಷ್ಟು ಎಷ್ಟು ಜನಕ್ಕೆ ಎಷ್ಟು ಸಹಾಯ ಆಗ್ಬೋದೋ ಅಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸುಮಾರು ವರ್ಷದಿಂದ ಸುಮಾರು ಜನಗಳ ಜೊತೆ ಇದ್ವಿ, ಆದರೆ ಅಣ್ಣನ ಥರ ವ್ಯಕ್ತಿ ನಾವು ಎಲ್ಲೂ ನೋಡಿಲ್ಲ. ಅಂದರೆ ಅಣ್ಣ ಪ್ರತಿಯೊಬ್ರಿಗೂ ಮುಂದೆ ಬೆಳೆಸೋವಂಥ ಕೆಲಸವನ್ನು ಮಾಡ್ತಾವ್ರೆ. ಜನಗಳ್ಗೆ ಒಳ್ಳೇದಾಗಲಿ, ಜನಗಳ್ಗೆ ಅನುಕೂಲ ಆಗಲಿ. ಅದ್ರ ಜೊತೆಯಲ್ಲಿ ನಮಗೆ ಈ ಬೆಳೆಸೋವಂಥ ಕೆಲಸ ನಮ್ಮ ರವಿ ಅಣ್ಣ ಕೆಂಗೇರಿ ಭಾಗದಿಂದ ನಮ್ಮ ರವಿ ಅಣ್ಣ ಅವರು ಸುಮಾರು ಜನಕ್ಕೆ ಬೆಳೆಸ್ತವ್ರೆ ಸರ್. ಯಾಕಂದರೆ ನಮ್ಮ ಕಡೆಯಿಂದ ಒಂದು ಒಳ್ಳೇದಾಗಲಿ, ಜನಗಳು ಸೇವೆ ಮಾಡ್ತವ್ರೆ. ನಮ್ಮ ಜಗಣ್ಣ ಇರಲಿ, ನಮ್ಮ ರವಿ ಅಣ್ಣ ಇರಲಿ, ತುಂಬ ಜನಗಳ್ಗೆ ಒಳ್ಳೇದು ಮಾಡ್ತವ್ರೆ. ನಾವು ಇಂಥವ್ರ ಜೊತೆಯಲ್ಲಿದ್ದು ನಾವು ನಮ್ಮ ಒಳ್ಳೇದೊಂದು ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಕೆಂಗೇರಿ ಭಾಗದಿಂದ ನಮ್ಮ ಮಂಜೇಶಿ ಇರ್ಬೋದು, ನಮ್ಮ ಅಸ್ಲಾಂ ಅವರು, ಮತ್ತು ನಮ್ಮ ಅಮೀದ್ ಬಿ ಅವರು, ಮತ್ತು ಆದಿಲ್ ಅವರು, ಮತ್ತು ನಮ್ಮ ಮಂಜುಳಾ ಅಕ್ಕ ಅವರು, ಇವರೆಲ್ಲ ನಾವು ಇವ್ರ ಜೊತೆಯಲ್ಲಿದ್ದು ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ನಮ್ಮ ಜಗಣ್ಣದ ಆಶೀರ್ವಾದದಿಂದ ಒಂದು ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗೋಣ ಅಂತ ಒಂದು ನನ್ನ ಮನಸ್ಸಿಂದ ಒಂದು ಭಾವನೆ ಸರ್.
ಅಲ್ಲಾ ಬಕಾಶ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
Thank you.
ಮತ್ತು ಹಿಂಗೆ ಪಾರ್ಟಿ ಕಾರ್ಯಕರ್ತದಲ್ಲಿ ಆರಾಮಾಗಿ ಎಲ್ಲ ಏನೂ ಚಾಚು ತಪ್ಪದೆ ಗುರುಗಳ ಆಶೀರ್ವಾದ ಮಾಡಿ ತಗೊಂಡು ಕಾರ್ಯಕರ್ತನ ಸ್ವಲ್ಪ ನೀಟಾಗಿ ಎಲ್ಲ ವ್ಯವಸ್ಥಿತವಾಗಿ ನೀಟಾಗಿ ತೊಗೊಂಡು ಹೋಗಪ್ಪ ಅಷ್ಟೇ.
ಸರಿ ಸರ್, thank you.
ಈಗ ನಮ್ಮ ಅಲ್ಲಾ ಬಕಾಶ್ ಅವ್ರಿಗೆ ಹುಟ್ಟೋದು ಹಬ್ಬಕ್ಕೆ ಆಚರಣೆ ಮಾಡಲಿಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಸಕ್ರಿಯ ಕಾರ್ಯಕರ್ತರು, ಏಕೆಂದರೆ ಈಗ ನಮ್ಮ ರವಿಕುಮಾರ್ ಅವರು, ಮಂಜುಳಾರವರು, ಮಂಜೇಶ್ರವರು, ಅಮಿದ್ರವರು, ಅಸ್ಲಂರವರು, ಕೃಷ್ಣರವರು, ಅಡ್ವೊಕೇಟ್ ಬಸವರಾಜ್ರವರು, ಮತ್ತು ನಮ್ಮ ಮಂಡ್ಯದಿಂದ ಬಂದಿರತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಕಮಲಾಕ್ಷಿ ಅವರು, ಪ್ರದೀಪ್ರವರು, ನೇತ್ರಾವತಿಯವರು, ರತ್ನಮ್ಮರವರು, ಆಮೇಲೆ ಇನ್ನು ಉಳಿದಂಥ ಎಲ್ಲ ನಮ್ಮ ಕೆಂಗೇರಿ ಭಾಗದ ಎಲ್ಲ ನಮ್ಮ ಕಾರ್ಯಕರ್ತರುಗಳು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಕೊನೆ ಅಂತಿಮ ಘಟ್ಟ. ಭಗವಂತ ಆತನಿಗೆ ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕರುಣಿಸ್ಲಿ, ಮತ್ತು ಅವ್ರ ಕುಟುಂಬ ಚೆನ್ನಾಗಿರಲಿ, ಅವ್ರಿಗೂ ಅವ್ರ ಫ್ಯಾಮಿಲಿ ಅತ್ಯುನ್ನತ ಎತ್ತರಕ್ಕೆ ಅವರು ಬೆಳೀಲಿ. ನಮ್ಮ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ಯಾವತ್ತೂ ಕೂಡ ಆಶಿಸ್ತದೆ. ಅವರ ಉನ್ನತವನ್ನು, ಅವರ ಯಶಸ್ಸನ್ನು ಬಯಸ್ತಕ್ಕಂಥ ಸಂಘಟನೆ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಕೊನೆಘಟ್ಟ. Thank you.
ಭಾಗದ ದಲಿತ ಸೇನೆ ಮತ್ತು LJP ಪಾರ್ಟಿಯ ಕೆಲಸ ಮಾಡ್ತಿರಕ್ಕಂಥ ಅಲ್ಲಾ ಬಕಾಶ್ ಅವ್ರು ಬರ್ತಡೇಗೆ ಬಂದಿದ್ದೀವಿ. ನಾನು ಇವ್ರ ಬಗ್ಗೆ ಯಾಕೆ ಖುಷಿಯಿಂದ ಏನಕ್ಕೆ ಮಾತಾಡಬೇಕು ಅಂತ ಮಾತಾಡ್ತಾ ಏನಂದರೆ, ನಾವು ಎಲ್ಲರೂ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇದು ನಾನು ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಚೆ ನಡೀತಾ ಇರೋದು ಬೇರೆ, ಆದರೆ ನಮ್ಮಲ್ಲಿ ಒಗ್ಗಟ್ಟು ಹೆಂಗಿದೆ ಅಂದರೆ, ಜನ ಯಾರೇ ಬರಲಿ ನಮ್ಮ ಆಫೀಸ್ಗಾಗಲಿ, ನಮ್ಮ MS Jagannath ಅವ್ರ ಆಶೀರ್ವಾದದಿಂದ ನಾವು ಕೆಂಗೇರಿ ಒಂದು ಆಫೀಸ್ ಮಾಡಿಕೊಟ್ಟಿದ್ದಾರೆ ನಮಗೆ. ಅಲ್ಲಿ ಎಂಥ ಜನ ಆಗಲಿ ಕೀಳು ಮೇಲು ಅನ್ನೋದಿಲ್ಲ, ಜಾತಿ ಧರ್ಮನ ನಮ್ಮಲ್ಲಿಲ್ಲ. ಅದಕ್ಕೂ ದೊಡ್ಡ ಉದಾಹರಣೆನ ನೋಡಿ, ಇವ್ರು ಮುಸ್ಲಿಂ ಅವರು, ನಾವೆಲ್ಲ ಹಿಂದೂ. ಆದರೂ ಇವ್ರ ಬರ್ತಡೇನ ನಾವು ಖುಷಿಯಿಂದ ಯಾಕೆ ಆಚರಣೆ ಮಾಡಿ ಪ್ರೀತಿಯಿಂದ ಮಾತಾಡ್ತಾ ಇದ್ದೀವಿ ಅಂದರೆ, ಯಾವತ್ತಿಗೂ ನಾವು ಯಾರಿಗೂ ಮಿಸ್ಗೈಡ್ ಮಾಡೋಕ್ಕಾಗಲಿ ಇಲ್ಲ ಮೋಸ ಮಾಡೋದಾಗಲಿ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಒಗ್ಗಟ್ಟಲ್ಲಿ ನಮ್ಮ ಈ ಭಾರತ ಅನ್ನೋದೇ ಒಗ್ಗಟ್ಟು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ ಸೇರಿದ್ರೇ ನಮ್ಮ ದೇಶ. ಅದಕ್ಕೆ ದೊಡ್ಡ ಉದಾಹರಣೆ ನಮ್ಮ LJP party ಆಗಲಿ, ದಲಿತ ಸೇನೆ ಆಗಲಿ, MS Jagannath ಅವರು ಮತ್ತು ನಮ್ಮ ಕೆಂಗೇರಿಯ ಮೈನ್ ನಮ್ಮ ಹೃದಯ ಭಾಗದ ರವಿಯವರು ಅವರು, ಮತ್ತು ನಮ್ಮ ಅಡ್ವೊಕೇಟ್ ಬಸವರಾಜ್ ಅವರು, ನಮ್ಮ ಮಂಜುಳಾ ಮೇಡಮ್ ಅವರು, ಇವರೆಲ್ಲ ನಾವು ಟೀಮಾಗಿ ಒಗ್ಗಟ್ಟಾಗಿ ಜನಸೇವೆ ಮಾಡಬೇಕಂತ ನಿಂತಿದ್ದೀವಿ. ನೀವೆಲ್ಲ ಅದನ್ನು ಡೈರೆಕ್ಟಾಗಿ ನೀವು ಜನ ನೋಡ್ತಾ ಇದ್ದೀರಾ ನಾವೇನೇನು ಕೆಲಸ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ದೊಡ್ಡ ಮೈನ್ ಪಿಲ್ಲರ್ ಅಂದರೆ MS Jagannath ಅವರು. ಅವ್ರ ಆಶೀರ್ವಾದ ಇಲ್ಲ ಅಂದರೆ ನಾವು ಯಾರೂ ಇರೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಜನರಿಗೂ ಅದನ್ನು ಹೇಳ್ತಾ ಇದ್ದೀನಿ, ಎಲ್ಲರೂ ಒಗ್ಗಟ್ಟಲ್ಲಿ ಎಲ್ಲ ಒಂದೇನೋ ರೀತಿಯಲ್ಲಿ ಬದುಕಿ ಎಲ್ಲರಿಗೂ ಒಳ್ಳೇದಾಗಲಿ. Thank you.
Birthday ವಿಶೇಷ ಮಾಡಮ್ಮ ಬಕಾಶ್ಗೆ.
ಇಲ್ಲ ಬೇಡ ಬೇಡ, ನಾನು ಮಾಡಿದ್ವಿ ಬೇಡ.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.